Hi all, welcome back to the channel Anu's Lifestyle. ಇವತ್ತು ಟ್ಯೂಸ್ಡೇ ವ್ಲಾಗ್ನ ನಾನು ನಿಮ್ಮ ಜೊತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಈ ವ್ಲಾಗ್ ಎಲ್ಲ ಹೇಗೆ ಹೋಗುತ್ತೆ ಅಂತ ನೋಡ್ಕೊಬರೋಣ. ಮೊದಲನೇದಾಗಿ ನೋಡ್ಬೋದು, ಇಲ್ಲಿ ತುಂಬ ದಿನ ಆದಮೇಲೆ ರಂಗೋಲಿ ಹಾಕಿದ್ದೆ. ರಂಗೋಲಿ ಎಲ್ಲ ಮರ್ತೋಗ್ಬಿಟ್ಟಿತ್ತು. ಯಾವ್ದು ನೆನಪಿಗೆ ಬರುತ್ತೋ ಆ ರಂಗೋಲಿನ ಹಾಕ್ಕೊಂಡು, ಆಚೆ ಎಲ್ಲರೂ ಬಾಗಿಲು ತೊಳೆದಿಟ್ಟಿದ್ರು. ನಾನು ನೈಟೇ ಬಾಗಿಲು ತೊಳೆದು ರಂಗೋಲಿ ಹಾಕಿಟ್ಬಿಟ್ಟಿದ್ದೆ, ಬೆಳಗ್ಗೆ ಎದ್ರೆ ಏನೂ ಕೆಲಸ ಆಗೋದಿಲ್ಲ ಅಂತ. ಆಲ್ಮೋಸ್ಟ್ 90% ಎಲ್ಲ ಕೆಲಸ ಮುಗ್ದಿತ್ತು. ಇನ್ನು ಮಕ್ಕಳಿಗೆ ಸ್ನಾನ ಮಾಡಿಸೋದೊಂದು ಬಾಕಿ ಇತ್ತಷ್ಟೇ. ಪೂಜೆಗೆಲ್ಲ ರೆಡಿ ಮಾಡಿಟ್ಕೊಂಡಿದ್ದೆ. ಏನಪ್ಪ ವಿಶೇಷ ಅಂದರೆ, ಇವತ್ತು ನಮ್ಮ ಶಾರುಗೆ ಬೋಡಿ ಮಾಡಿಸ್ಬೇಕು ಅಂದ್ಕೊಂಡಿದ್ದೀವಿ. ಹಾಗಾಗಿ ಇವತ್ತು ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸಿ ಪ್ರತಿಯೊಂದನ್ನು ಕ್ಲೀನ್ ಮಾಡಿ ಮಕ್ಕಳನ್ನ ಎಬ್ಸೋಣ ಅಂತ ಬಂದೆ. ಅಭಿ ಸಹ ಅಭಿ ಹೂವು ತೊಗೊಬರೋಕೆ ಹೋಗಿದ್ರು, ದೇವಸ್ಥಾನಕ್ಕೆಲ್ಲ ಹೂವು ಬೇಕು ಅಂತ. ಮಕ್ಕಳನ್ನ ಬಂದು ನೋಡಿದ್ರೆ ಮಕ್ಳು ಇನ್ನೂ ಮಲ್ಕೊಂಡಿದ್ರು. ಶಾರುನ ಎಬ್ಬರಿಸ್ಬೇಕೀಗ. ಪೂನಮ್ಮ, ಶಾರುಮ, ಎದೊಳ್ರಿ, ಎದೊಳ್ರಿ. Good morning, good morning. ಏ ಎದೋಳು, ಚಾಮಿಗೆ ಹೋಗೋಣ. ಚಾಮಿ, ಚಾಮಿಕಾ, ಏ ಏ <laughs> ಏ ಮುದ್ದು ಮರಿ, ಎದೊಳಲಿ. ಪೂನಮ್ಮ, ಚಾರು, ಶಾರರು, ಬಾ. ಬಾ. ಶಾರು. ಶಾರುಗ್ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಒಂದು 10 ಮಿನಿಟ್ಸ್ ಅವಳನ್ನ ಮಾತಾಡ್ಸ್ಕೊಂಡು ಆಟ ಆಡ್ಸ್ಕೊಂಡು ಕೂತ್ಕೊಂಡಿದ್ದು. ಹೋಗಿ ಬಿಸಿ ಬಿಸಿ ಸ್ನಾನ ಮಾಡಿಸ್ಕೊಂಡ್ಬಿಟ್ಟೆ. ಫುಲ್ಲು ಚಳಿಗೆ ನಡುಗ್ತಾ ಇದ್ಲು. ಹಾಗಾಗಿ ಸ್ವೆಟ್ರೆಲ್ಲ ಹಾಕ್ಬಿಟ್ಟು ತಲೆ ಕೂದಲು ಆರಬೇಕಾಗಿತ್ತಲ್ವ, ಹಾಗೆ ಒಂದು ಕ್ಲಿಪ್ ಹಾಕ್ಬಿಟ್ಟು ಬಿಟ್ಬಿಟ್ಟಿದ್ದೀನಿ. ಆಮೇಲೆ ಪೋನಿ ಹಾಕ್ಕೊಳ್ಳೋಣ ಅಂತ. ಲಾಸ್ಟ್ ವ್ಲಾಗ್ ಅನ್ಸುತ್ತೆ ಇದು ಅವಳು ವಿತ್ ಹೇರಿಂದ. ನೋಡೋಣ, ಮುಂದಕ್ಕೆ ಬರುತ್ತೆ ಬರಲ್ಲ ಅಂತಲ್ಲ, ಬಟ್ ಬೋಡಿ ಆದಮೇಲೆ ಹೇಗೆ ಕಾಣಿಸ್ತಾಳೆ ಅಂತ ಗೊತ್ತಿಲ್ಲ. ನಾನು ವೆಯ್ಟ್ ಮಾಡ್ತಾಯಿದ್ದೀನಿ, ಹೆಂಗೆ ಕಾಣಿಸ್ತಾಳೆ, ಕ್ಯೂಟಾಗಿ ಕಾಣಿಸ್ತಾಳ ಅಥವಾ ಹೆಂಗೆ ಕಾಣಿಸ್ತಾಳೆ ಅಂತ. ಅವಳನ್ನ ರೆಡಿ ಮಾಡಿ ಇವಾಗ ಕೂರಿಸಿದ್ದೀನಿ. ಈಗ ನಾನು ರೆಡಿ ಆಗಬೇಕು. ಪುನರ್ವಿಗೆ ಅವ್ರ ಅಪ್ಪಂಗೆ ಹೇಳ್ಬಿಟ್ಟಿದ್ದೀನಿ, ನೀನೇ ಸ್ನಾನ ಮಾಡಿಸು, ನಾನು ರೆಡಿಯಾಗಿ ಮತ್ತೆ ಪೂಜೆಗೆಲ್ಲ ಎತ್ತಿಟ್ಕೊಳ್ಳೋಕೆ ಸರಿ ಹೋಗುತ್ತೆ ಅಂತ. ದೇವಸ್ಥಾನಕ್ಕೆ ಹೋಗೋಕೆ ಇನ್ನೂ ಏನೇನು ಬೇಕು ಅದೆಲ್ಲ ತೆಗ್ದಿಟ್ಬೇಕು, ಅದಕ್ಕೋಸ್ಕರ. ಬನ್ನಿ ಈಗ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡೋಣ. ಇಲ್ಲಿ ಅವರಪ್ಪ ತಲೆಗೆ ಸ್ನಾನ ಮಾಡಿಸ್ಕೊಂಬಂದಿದ್ರು, ಹಾಗಾಗಿ ಬಿಸಿಲಲ್ಲಿ ನಿಲ್ಸ್ಕೊಂಡವ್ರೆ, ಮತ್ತು ಶೀತ ಆಗುತ್ತೆ ಅಂತ. ಅವರಪ್ಪ ಒಂಥರ ಅವ್ರ ಮಗಳಿಗೆ ಎಲ್ಲ ಥರ ಸೇಫ್ಟಿಯಿಂದನೂ ಅವರಪ್ಪ ಸೆಕ್ಯೂರ್ ಅನ್ಸುತ್ತೆ ನನಗಂತೂ. ಎಲ್ಲ ತಂದೆಗಳು ಹಿಂಗೆ, ನಮ್ಮಪ್ಪ ಸಹ ಹಿಂಗೆ ಇದ್ದರು ಅನ್ಸುತ್ತೆಲ್ಲ ನಾವು ಚಿಕ್ಕ ಮಕ್ಕಳಿದ್ದಾಗ. ಶಾರುದ್ ಬ್ರೇಕ್ಫಾಸ್ಟ್ ಸಹ ಆಗೈತೆ.
ಮತ್ತು ಅವಳು ಗಲಾಟೆ ಮಾಡ್ತಾಳೆ ಅಂದ್ಬಿಟ್ಟು ಅವಳಿಗೆ ಊಟ ಮಾಡಿಸಿ ಆಮೇಲೆ ನನ್ನ ಮುಂದಿನ ಕೆಲಸನ ಸ್ಟಾರ್ಟ್ ಮಾಡ್ಕೋತೀನಿ. ಇಲ್ಲಿ ನೋಡೋದು ಎಷ್ಟೊಂದು ಹೂವು ತಂದಿದ್ರು. ಇದರಲ್ಲಿ ಎಲ್ಲ ದೇವಸ್ಥಾನಕ್ಕೆ ಇವಾಗ ಐನೋರು ಬಂದಿದ ತಕ್ಷಣ ಐನೂರು ದೇವಸ್ಥಾನಕ್ಕೆ ಏನೇನು ಬೇಕೋ ಎಲ್ಲ ಎತ್ತು ಕಳಿಸಿ, ಮತ್ತು ಮಗುಗೆ ಮುಡಿ ಕೊಟ್ಮೇಲೆ ಸ್ನಾನ ಮಾಡಿಸಿ ಹಾಕೊಳ್ಳೋಕ್ಕೆ ಬಟ್ಟೆ, ಟವಲ್ಲು, ಡೈಪರು ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ಈಗ ಅವಳಿಗೆ ವಿತ್ ಹೇರ್ ಲಾಸ್ಟ್ ಪೋನಿ ಹಾಕ್ಬಿಟ್ಟು ಮಲ್ಲಿಗೆ ಹೂವು ಮುಡ್ಸೋಣ ಅಂದ್ಬಿಟ್ಟು ತಲೆ ಬಾಚ್ತಾಯಿದ್ದೀನಿ. ಅವಳು ನಮ್ಮ ಪುನರ್ವಿಗೆ ಇಷ್ಟು ಸಿಕ್ಕಾಗಿರಲಿಲ್ಲ, ಮತ್ತು ಇವಳಿಗೆ ಸ್ವಲ್ಪ ತಿಕ್ಕಾಗಿದೆ, ಅವಳಿಗೆ ಅಷ್ಟು ತಿಕ್ಕಿರಲಿಲ್ಲ ಹೇರು. ಅವಳದು ಜುಟ್ಟು ಕಟ್ ಮಾಡಿದ್ದು ನನ್ನ ಹತ್ರ ಹಂಗೆ ಇಟ್ಕೊಂಡಿದ್ದೀನಿ ಇನ್ನು. ಇವಳ್ದು ಕಟ್ ಮಾಡಿಸೋಣ ಅಂದ್ಕೊಂಡ್ರೆ ಬಟ್ ಆಗಲಿಲ್ಲ. ಅವರಪ್ಪ ಮಲ್ಲಿಗೆ ಹೂವು ತೊಗೊಂಬಂದಿದ್ರು. ಕ್ಲೀನಾಗಿ ಒಂದು ಚಿಕ್ಕ ಜುಟ್ಟು ಹಾಕಿ ಇವತ್ತು ಮಲ್ಲಿಗೆ ಹೂವು ಮುಡಿಸ್ತಾಯಿದ್ದೀನಿ. ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಾಳೆ ಅಂತ ಅವಳು. ಇವತ್ತಂತೂ ಸೈಲೆಂಟಾಗಿ ಕೂರಿಸ್ಕೊಂಡು ಜುಟ್ಟು ಹಾಕ್ಸ್ಕೊಂಡ್ಲು. ನಮ್ಮ ಪುನರ್ವಿನೂ ನನಗೂ ಬೇಕು ಮಮ್ಮಿ, ನನಗೂ ಹೂವು ಮುಡಿಸು ಅಂತ ಕೇಳ್ತಾಯಿದ್ಲು. ಬಟ್ ಅವಳಿಗೆ ಕಟಿಂಗ್ ಮಾಡಿಸ್ಬಿಟ್ಟಿದ್ದೀನಿ. ಅವಳ ಜೀವನ ಪರ್ಯಂತ ಅವಳು ಕೂದಲು ಬಿಟ್ಕೊಂಡು ಜುಟ್ಟು ಹಾಕ್ಕೊಂಡಿರೋದೆ. ಹಾಗಾಗಿ ಒಂದೆರಡು ದಿವಸ ಬೇಡ ಕೂದಲು, ಇನ್ನೂ ಸ್ವಲ್ಪ ಶಾರ್ಟಾಗಿ ಮಾಡಿಸೋಣ ಅಂತ ಅವಳಿಗೆ ಕಟ್ ಮಾಡಿಸ್ಬಿಟ್ಟಿದ್ದೀನಿ. ಇವಳಿಗೂ ಇನ್ನೂ 3 ಮುಡಿ ಕೊಡಬೇಕು ಅವಳಿಗೆ. ಆಮೇಲೆ ಇವಳಿಗೂ ಒಂದೆರಡು ವರ್ಷ ಕಟ್ ಮಾಡಿಸಿ ಆಮೇಲೆ ಇವಳಿಗೂ ಕೂದಲು ಬಿಟ್ಬಿಡೋದು.
ಶರ್ಮಾ ಪುನು
ನೋಡಿ, ಒಂದೆರಡು ಫೋಟೋ ತೊಗೊಳ್ಳೋಣ ಸಿಂಗಲ್ ಹೂವು ಅಂತ ಕೂರಿಸಿದ್ದೆ, ಬಟ್ ಅವಳು ಹೇಳಿದ ಮಾತೇ ಕೇಳ್ತಿರ್ಲಿಲ್ಲ.
ಶಾರ್ ಶಾರ್ ಶಾರ್, ಏ ಇಲ್ಲ ನೋಡಲೇ ಅಮ್ಮು ಚರ್ಮ ಓಯ್ ಮಾತೆ ಸೊಳ್ಣ ಶಾರ್ ಶಾರ್ ಅಮ್ಮು ಮ್ಯಾವ್ ಮ್ಯಾವ್ ಮ್ಯಾವ್.
ಅವಳು ಒಬ್ಬಳ್ದೆ ಮಾಡಿದ್ರೆ ಇನ್ನು ನನ್ನ ದೊಡ್ಡ ಮಗಳಿಗೆ ಹಿಂಗಲ್ವಾ, ಹಾಗಾಗಿ ಇಬ್ರಿಗೂ ಒಂದೇ ಕಲರಲ್ಲೇ ಬಟ್ಟೆ ಹಾಕಿದ್ದೆ ನಾನು. ಅವಳಿಗೆ ಹೋಗೋವಾಗ ಮಾತ್ರ ಬೇರೆ ತೊಗೊಂಡೋಗಿದ್ದೆ ಅಷ್ಟೇ. ಇಬ್ರಿಗೂ ರೆಡಿ ಮಾಡಿ ಕೂರಿಸ್ಬಿಟ್ಟು ಅವ್ರದ್ದು ಒಂದೆರಡು ಫೋಟೋ ತೊಗೊಂಡು ಟೈಮ್ ಆಯಿತು ಅಂದ್ಬಿಟ್ಟು ಮತ್ತೆ ದೇವಸ್ಥಾನ ಹತ್ರ ಬಂದ್ವಿ ನಾವು. ನನಗಂತೂ ದೇವಸ್ಥಾನ ಹತ್ರ ಬಂದಿದ ತಕ್ಷಣ ಪುನರ್ವಿ ಫಂಕ್ಷನ್ನೇ ನೆನಪಾಗಿದ್ದು. ಪುನರ್ವಿ ಫಂಕ್ಷನ್ ಆದಮೇಲೆ ನಾನು ಇದೇ ಫಸ್ಟ್ ಟೈಮ್ ಇಲ್ಲಿಗೆ ಬರ್ತಿರೋದು. ಪುನರ್ವಿ ಫಂಕ್ಷನ್ಗಂತೂ ಎಷ್ಟು ಜನನ ಕರೆಸಿದ್ರು ಗೊತ್ತಾ, ಒಂದು 300ರಿಂದ ಒಂದು 400 ಜನಕ್ಕೆ ಆಗೋಷ್ಟು ಗ್ರ್ಯಾಂಡಾಗಿ ಮಾಡಿದರು ನನ್ನ ಹಸ್ಬೆಂಡು. ಇದನ್ನು ಇವಳಿಗೆ ಬರ್ಡೇ ಮಾಡೋಣ, ಇದು ಬೇಡ, ಸಿಂಪಲಾಗಿ ನಾವು ನಾವೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಇವಾಗ ಬಜೆಟ್ ಇಲ್ಲ ಅಷ್ಟೊಂದು, ಆವಾಗಂದರೆ ಸ್ವಲ್ಪ ಬಜೆಟ್ ಇತ್ತು, ಅದು ಮಾಡಿದ್ದೀವಿ. ಇವಾಗ ಬಜೆಟ್ ಇಲ್ಲ, ಬರ್ಡೇ ಮಾಡ್ಕೊಳ್ಳೋಣ, ಆವಾಗ ಎಲ್ರೂ ಕರೆಯೋಣ ಬಿಡು ಅಂದ್ಬಿಟ್ಟು ಸುಮ್ಮನಾದ್ವಿ. ನಾನು ಒತ್ತಾಯ ಮಾಡಿ ನನಗೆ ಬೇಕೇ ಬೇಕು ಬೇಕೇ ಬೇಕು ಅಂತ ನಾನು ಹೇಳೋಕ್ಕಾಗಲ್ಲ.
ಸರಿ, ನಿನ್ನಿಷ್ಟ, ನಿನ್ನ ಇದು ಹೇಗಾದರೂ ಮಾಡ್ಕೊಳಪ್ಪ, ನಾನೇನು ನಿಂಗೆ ಪ್ರೆಷರ್ ಹಾಕಲ್ಲ ಅಂದ್ಬಿಟ್ಟು ಇದು ಮಾಡಿದೆ. ಇಲ್ಲಿ ನಾವು ಆವಾಗಲೇ ಬಂದಾಗ 500ಗೆ ಎಲ್ಲ ಹಾಲು ಮೊಸರು ಎಲ್ಲ ಕೊಟ್ಟು ಕಳಿಸಿದ್ವಿ, ಅಭಿಷೇಕ ಮಾಡ್ಕೊಳ್ಳಿ ಅಂತ. ಇವಾಗ ಬಂದಮೇಲೆ ಹೂವು ಎಲ್ಲ ಹಾಕಿ ರೆಡಿ ಮಾಡ್ತಾಯಿದ್ರು. ಇಲ್ಲಿ ಇವರು ನಮ್ಮ ಓರ್ಗಿತ್ತಿ, ನಮ್ಮ ಅಕ್ಕ, ನಮ್ಮ ಪುನರ್ವಿ ನೋಡಿ ಆರಾಮಾಗಿ ಓಡಾಡ್ಕೊಂಡಿದ್ಲು. ಯಾಕಂದರೆ ಜನ ಯಾರೂ ಇರಲಿಲ್ಲ, ನಾವು ನಮ್ಮ ಭಾವವ್ರು ಬಿಟ್ಟರೆ ಇನ್ಯಾರೂ ಇರಲಿಲ್ಲ. ನಾನು ಇದಕ್ಕೆಲ್ಲನೂ ಅರ್ಶಿನ ಕುಂಕುಮ ಇಟ್ಬಿಟ್ಟು, ಅರ್ಶಿನ ಕುಂಕುಮ ನಮ್ಮ ಅಕ್ಕನ ಕೈಲಿ ಕೊಟ್ಟಿದ್ದೆ, ನೀವು ಅದಕ್ಕೆ ಇಟ್ಕೊಳ್ಳಿ, ನಾನು ಸ್ವಲ್ಪ ವೀಡಿಯೋ ಮಾಡ್ಕೋಬೇಕು ಅಂದ್ಬಿಟ್ಟು ಅವ್ರಿಗೆ ಕೊಟ್ಬಿಟ್ಟು ಅವರು ಅರ್ಶಿನ ಕುಂಕುಮ ಇಡ್ತಾಯಿದ್ರು ಹೊಸ್ಲಿಗೆಲ್ಲ. ನಾನು ಇದಕ್ಕೆಲ್ಲ ಇಟ್ಟು 500 ತೊಳೆದ್ಬಿಟ್ಟು ಕೊಟ್ಟಿದ್ರು, ಹಾಗಾಗಿ ಇದಕ್ಕೆ ಪೂಜೆ ಮಾಡಿಸ್ತಾಯಿದ್ರಿ.
ಓಮಾ ಓ
ಇದಾದಮೇಲೆ ಇಲ್ಲಿ ಪ್ರಸಾದ ಏನಾದರೂ ಮಾಡ್ಕೊಬರ್ಬೋದು, ಬಟ್ ಅವಲಕ್ಕಿ ಪ್ರಸಾದನೇ ಶ್ರೇಷ್ಠ ಅಂತ ಹೇಳ್ತಾರೆ. ಇಲ್ಲಿ ನಮ್ಮ ಶಾರುಗೆ ಪುನುಗೆ ಇಬ್ರಿಗೂ ಮಾವ ಆಗಬೇಕು ಇವರು, ಅಭಿ ಅಂತ. ಇವಾಗ ಶಾರುಗೂ ಕೂದಲು ಕೊಡಿಸ್ಬೇಕಲ್ವ, ಇವ್ರ ತೊಡೆ ಮೇಲೆ ಕೂರಿಸ್ಬಿಟ್ಟೆ ಕೂದಲು ಕೊಡೋದು, ಹಂಗಾಗಿ ಅವ್ರ ಮಾವ ಸಹ ಬಂದಿದ್ದರು. ಪ್ರಸಾದಕ್ಕೆ ಅವಲಕ್ಕಿ ಪ್ರಸಾದಕ್ಕೆಲ್ಲ ರೆಡಿ ಮಾಡಿಕೊಂಡು ಇಲ್ಲಿ ಅವಲಕ್ಕಿ ಎಲ್ಲ ತೊಳೆದು ಕೊಟ್ಟಿದ್ವಿ ನಾವು. ನಮ್ಮ ಅಕ್ಕ ಎಲ್ಲ ಬೆಲ್ಲ ಚಚ್ಬಿಟ್ಟು ನಮ್ಮ ಅಭಿ ಬಂದ್ಬಿಟ್ಟು ಬಾಳೆಹಣ್ಣೆಲ್ಲ ಕಟ್ ಮಾಡಿ ಹಾಕ್ತಾಯಿದ್ದ.
ನೋಡಿ, ಸೆಲ್ಫಿ ನೋಡು, ಸೆಲ್ಫಿ.
ಪ್ರಸಾದ ಅಂತೂ ಚೆನ್ನಾಗಾಗಿತ್ತು, ಬಟ್ ಹಸಿಕಾಯಿ ಹಾಕಿದರೆ ಇನ್ನೂ ಚೆನ್ನಾಗಾಗಿರ್ತಿತ್ತು.
ನೋಡು ಪಾಪ,
ಪೂಜೆ ಮುಗಿದ್ಮೇಲೆ ನಾವು ಜಾಸ್ತಿ ಇರೋಕ್ಕಾಗಲ್ಲ ಅಂತ ಸುಮ್ಮನಾದ್ವಿ.
ನೋಡು ಪಾಪ, ನೋಡು ನಿನ್ ತಂಗಿ. ನೀನು ಅಳ್ತೀಯ ಸುಮ್ಮನೆ, ನೋಡು ಎಷ್ಟು ಚೆನ್ನಾಗೈತೆ ಅಜ್ಜಿ ಹತ್ರ.
ಕೊಡ್ತೇನಮ್ಮ.
ಮುತ್ಕೊಡು ಅಂದ್ರೆ ಕೊಡ್ತಾಳೆ ಪಾಪ. ನೀನು ಹಂಗೆ ಇರ್ಬೇಕು. ಅಳ್ಬಾರ್ದು, ಏನು ಮಾಡಲ್ಲ ಅಜ್ಜಿ. ನೋಡು ಪಾಪ, ನೋಡು ಪಾಪ, ಅಳ್ತಾಳ ನಿನ್ನಂಗೆ.
ಇಲ್ಲಿ ಪ್ರಸಾದ ಸಹ ರೆಡಿ ಆಯಿತು. ಇದನ್ನ ಇವಾಗ ಒಳಗಡೆ ನೈವೇದ್ಯಕ್ಕೆ ಕೊಟ್ಟರೆ 500 ನೈವೇದ್ಯ ಮಾಡಿ ಕೊಡ್ತಾರೆ. ಇಲ್ಲಿ ನಮ್ಮ ಅತ್ತಿಗೆ, ನಮ್ಮ ಅಕ್ಕ ಅವರು ಅಮ್ಮ ನೋಡಿದ್ರೆ ಯಾಕೋ ಭಯ ಬೀಳ್ತಾಳೆ ನನ್ನ ಮಗಳು.
ಶಾರಿ, ಶಾರಮ್ಮ, ಶಾರಿ, ಇಲ್ಲಿ ನೋಡು ಮಮ್ಮಿನ ನೋಡಿ, ಕ್ಯೂಟಿ ಬಾಯ್.
ಭಯ ಅಂದರೆ ಭಯ, ಅವ್ರ ತಲೆಗೆ ಟವಲ್ ಕಟ್ಕೊಂಡಿರೋದಕ್ಕೂ ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಭಯ ಬೀಳ್ತಾಳೆ.
ಗೋಡಿ ಆತಾಳೆ ಪಾಪ, ಗೋಡಿ ಆತಾಳೆ.
ಬಟ್ ಹೋಗ್ತಾ ಹೋಗ್ತಾ ಅಡ್ಜಸ್ಟ್ ಆಗ್ತಾಳೆ ಅಂತ ಸುಮ್ಮನಾಗಿದ್ದೀನಿ.
ಅಲ್ಲಿ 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 ಆಗಲ್ಲಿ.
ಅವಳ ಪಾಪ ನಿನ್ನ ಹತ್ರ ಬರ್ದೇ ಹೋಗಿದ್ರೆ ಸ್ಟಾರ್ಟ್ ಮಾಡ್ಬಿಡೋಳು ಅಷ್ಟೊತ್ಕ.
ಇಸ್ಕೊಳಮ್ಮ.
ಆ ದೇವಸ್ಥಾನದಲ್ಲಿ ಪೂಜೆ ಆಗೋಕ್ಕೆ ಮುಂಚೆ ಇಲ್ಲಿ ಚಿಕ್ಕದೊಂದು ಆಂಜನೇಯನ ಗುಡಿ ಐತೆ. ಇದಕ್ಕೆ ಫಸ್ಟು ಪೂಜೆ ಮಾಡಿ ಆಮೇಲೆ ಆ ಗುಡಿಗೆ ಪೂಜೆ ಮಾಡೋದು. ಇಲ್ಲಿ ನೋಡ್ಬೋದು, ಇಲ್ಲೊಂದು ಬಾವಿ ಐತೆ. ಈ ದೇವಸ್ಥಾನದಲ್ಲಿ ಏನೇ ನೀರನ್ನ ಉಪಯೋಗಿಸ್ಕೊಂಡು ಮಾಡ್ತೀವಿ ಅಂದ್ರೂ ಸಹ ಇದೇ ಬಾವಿಯಿಂದನೇ ನೀರು ತೆಗೆದು ಮಾಡೋದಂತೆ. ನಾವೇ ಸ್ನಾನ ಮಾಡಲಿ, ಅಕಸ್ಮಾತ್ ಮಕ್ಕಳಿಲ್ಲ ಅಂದರೂ ಅಷ್ಟೇ, ಮಕ್ಳಿಗೆ ಏನಾದ್ರು ಚಂಡಿ ಬಿಡ್ಸೋಕ್ಕೆ ಎಲ್ಲ ಪ್ರತಿಯೊಂದಕ್ಕೂ ಈ ಬಾವಿಯಿಂದನೇ ನೀರು ಸೇದಿ ಮಕ್ಳಿಗೆ ಸ್ನಾನ ಮಾಡಿಸೋದಾಗಿರ್ಬೋದು, ನನಗೆ ಸ್ನಾನ ಮಾಡಿಸೋದಾಗಿರ್ಬೋದು. ನಮ್ಮ ಅತ್ತೆ ಇದ್ದ ಕಾಲದಲ್ಲಿ ನನಗೂ ಸಹ ಸ್ನಾನ ಮಾಡಿಸಿದ್ರು, ಇನ್ನೂ ಮಕ್ಕಳಾಗಿಲ್ಲ ಅಂತ. ಬಟ್ ಇವಾಗ ಒಂದೇ ಸತಿ ಬ್ಯಾಕ್ ಟು ಬ್ಯಾಕ್ ಆಗೋಯ್ತು.
ಇಲ್ಲಿ ಫಸ್ಟ್ ಒಂದು ಸತಿ ಪೂಜೆ ಮಾಡಿಬಿಟ್ಟು ಮಗುಗೆ ತೀರ್ಥ ಹಾಕ್ಬಿಟ್ಟು ಕಳಿಸ್ತಾರೆ. ಇಷ್ಟೇ ಜನ ನಾವು, ಇನ್ಯಾರನ್ನೂ ಕರೆದಿರಲಿಲ್ಲ. ಬರ್ಡೇ ಮಾಡಿದಾಗ ಎಲ್ರನ್ನೂ ಕರ್ಕೊಳ್ಳೋಣ ಅಂತ ಇಲ್ಲಿ ತೀರ್ಥ ಹಾಕಿ ಕಳಿಸ್ತಾರೆ. ಇಲ್ಲಿಂದ ತೀರ್ಥ ಹಾಕ್ಸ್ಕೊಂಡೋಗಿ ಆಮೇಲೆ ಮುಡಿ ಕೊಟ್ಕೊಂಡು ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬಂದು ಮತ್ತೆ ಪೂಜೆ ಮಾಡಿಬಿಟ್ಟು ಆಮೇಲೆ ದೇವ್ರಿಗೆ ಕೋಳಿ ಕೊಯ್ಯೋರು ಕೋಳಿ ಕೊಯ್ಬೋದು, ಕುರಿ ಕೊಯ್ಯೋರು ಕುರಿ ಕೊಯ್ಬೋದು. ನಮ್ಮ ಏನಂತಾರೆ, ನಮ್ಮ ಕೆಪಾಸಿಟಿ ಮೇಲೆ. ಲಾಸ್ಟ್ ಟೈಮ್ ಹೇಳ್ದಂಗೆ ಪುನರ್ವಿಗೆ ಜುಟ್ಟು ಕಟ್ ಮಾಡಿ ಕೈ ಕೊಟ್ಟಿದ್ರು, ಅವಳಿಗೆ ಅಷ್ಟು ತಿಕ್ಕಾಗಿರಲಿಲ್ಲ ಅಂತ. ಇವಳಿಗೆ ಸ್ವಲ್ಪ ಮಂದ ಇರೋದ್ರಿಂದ ಕಟ್ ಮಾಡೋಕ್ಕಾಗಲ್ಲಮ್ಮ ಅಂದ್ಬಿಟ್ಟು ಜುಟ್ಟೆಲ್ಲ ಬಿಚ್ಚಿಬಿಟ್ರು. ನಂಗೆ ಸ್ವಲ್ಪ ಬೇಜಾರಾಯಿತು. ನನ್ನ ಮಗಳು ಕೂದಲು ಎಷ್ಟು ಚೆನ್ನಾಗಿತ್ತು, ಬಟ್ it's okay, ಅದು ದೇವ್ರ ಕೂದಲು ದೇವ್ರಿಗೆ ಕೊಟ್ಬಿಡಬೇಕು. ಮಕ್ಕಳು ಏಳಿಗೆ ಆಗಲ್ಲ ಅಂತಾರೆ. ಆಲ್ರೆಡಿ ನಮ್ದು ಲೇಟಾಗೋಯ್ತು, 11 ತಿಂಗಳು. ನಾನು 3 ತಿಂಗಳಲ್ಲೇ ಇಲ್ಲ 5 ತಿಂಗಳಲ್ಲೇ ಕೊಟ್ಬಿಡು ಅಂತ ನಮ್ಮ ಯಜಮಾನ್ರಿಗೆ ಹೇಳಿದ್ರೆ ಬಜೆಟ್ ಇಲ್ಲ ಬಜೆಟ್ ಇಲ್ಲ ಅಂದ್ಕೊಂಡು ಮುಂದಕ್ಕೆ ಮುಂದಕ್ಕೆ ತಳ್ಕೊಂಬಂದು ಇವಾಗ ಸಿಂಪಲಾಗಿ ಮುಗಿಸ್ಬಿಟ್ರು ಅತ್ತ.
ಲಾಲಿಪಾಪ್ ಕೊಡು, ಲಾಲಿಪಾಪ್.
ಏ ಬಿಡು ಮಾಮ ನೀನು.
ನೆಳ್ಳಗೆ ಬಿಡೋಣ ಇಲ್ಲಿ.
ಹ್ಞೂ.
ತಿನ್ನಮ್ಮ.
ಲಾಲಿಪಾಪ್ ಇಕ್ಕು ಅವಳ ಬಾಯಲ್ಲಿ.
ಶಾರಮ್ಮ.
ನೋಡಿ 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 ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಹ್ಞೂ, ನಾನು ಇಕ್ಕಂಡ್ಲಾ? ಹ್ಞೂ, ಮಾಡಿ ಮಾಡಿಯಾ.
ಹಿಡ್ಕಾಕ.
ಇಲ್ಲ ಚುಮ್ಮರೆ, ನಾನಮ್ಮ ಚುಮ್ಮರೆ.
ಇಲ್ಲ ಇಲ್ಲ, ಸುಮ್ಮನೆ. ಹ್ಞೂ, ಆಯ್ತು ಆಯ್ತು, ಆಗೋಯ್ತು ಆಗೋಯ್ತು ಆಗೋಯ್ತು, ಸುಮ್ಮನೆ ಇರ್ಬೇಕು.
ಅಮ್ಮ ಚುಮ್ಮರೆ. ಇಲ್ಲ ಚುಮ್ಮರೆ.
ಅವಳಿಗಂತೂ ಯಾವತ್ತೂ ಎಷ್ಟು ಏನು ಮಾಡ್ತವ್ರೆ, ಯಾಕೆ ಮಾಡ್ತವ್ರೆ, ಯಾಕೆ ನನ್ನ ತಲೆ ಹಿಡ್ಕೊಂಡವ್ರೆ ಅಂತ ಜೋರಾಗಿ ಅಂದರೆ ಎಷ್ಟೊತ್ತಂದ್ರೆ ಅಷ್ಟೊತ್ತು ಹತ್ಬಿಟ್ಲು. 2.5 ತಿಂಗಳಲ್ಲಿ ವ್ಯಾಕ್ಸಿನೇಷನ್ ಹಾಕ್ಸಿದಾಗ ಮಾತ್ರ ಅವಳು ಇಷ್ಟು ಹತ್ತಿದ್ದು, ಬಿಟ್ಟರೆ ಅದಕ್ಕಿಂತ ಜಾಸ್ತಿ ಇವತ್ತು ಜಾಸ್ತಿ ಅಂದರೆ ಜಾಸ್ತಿನೇ ಹತ್ಬಿಟ್ಲು. ಎಷ್ಟೊತ್ತಾದರೂ ಸಹ ಅವಳು ನಿಲ್ಲಿಸಲ್ಲ, ಬಿಕ್ಕಳಿಸ್ಕೊಂಡು ಬಿಕ್ಕಳಿಸ್ಕೊಂಡು ಅಳ್ತಾನೆ ಇದ್ಲು ಪಾಪ. ಎಷ್ಟು ಸಮಾಧಾನ ಮಾಡಿದ್ರು ಇಲ್ಲ, ಏನು ಮಾಡಿದ್ರು ಇಲ್ಲ.
ಒಳ್ಳಮ್ಮ.
ಹ್ಞೂ ಹ್ಞೂ
ಗುಂಡಮ್ಮ.
ಇಲ್ಲ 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 ಇಲ್ಲ. ಇಲ್ಲಿ ಬಾ, ಹಿಡ್ಕೊ ಕೈದಲ್ಲಿ. ಇಲ್ಲಿಗೆ ಬಾ, ತಲೆ ಹಿಡ್ಕೊ.
ಹ್ಞೂ
ಹ್ಞೂ.
ಮಾಡಿತಾರೆ.
ಇಲ್ಲ ಇಲ್ಲ, ಸುಮ್ಮನಿರಮ್ಮ.
ಅಲ್ಲಿ ಮುಗಿಸ್ಕೊಂಡು ಸ್ನಾನ ಮಾಡಿಸಿ ಒಬ್ಬ ಹೊಸ ಬಟ್ಟೆ ಹಾಕ್ಕೊಂಡು ಕರ್ಕೊಂಬಂದೆ. ಇನ್ನೂ ಬಿಕ್ಕಳಿಸ್ತಾನೆ ಇದ್ಲು. ಬಟ್ ಇಲ್ಲಿ ಐನೂರಿಂದ ಆಶೀರ್ವಾದ ಸಿಗಬೇಕಲ್ವ, ಹಾಗಾಗಿ ಐನೂರು ದೇವ್ರ ಹತ್ರ ಇದ್ದಿದ್ದ ಬಟ್ಟೆ ಎಲ್ಲ ತೊಗೊಂಬಂದಿಟ್ಟು ಪೂಜೆಗೆಲ್ಲ ಮಾಡಿಕೊಟ್ರು. ಪೂಜೆ ಎಲ್ಲ ಮಾಡಿಕೊಟ್ಟಿದ್ದಾದಮೇಲೆ ದೇವ್ರಿಗೆ ಏನು ಅರ್ಪಿಸ್ಬೇಕೋ ಅದನ್ನು ಹಸ್ಬೆಂಡ್ ಅವರು ಮತ್ತು ನಮ್ಮ ಭಾವ ಇಬ್ಬರು ಸೇರ್ಕೊಂಡು ಆ ಕಡೆ ಅರ್ಪಿಸ್ತಾಯಿದ್ರು. ಈ ಕಡೆ ನಾನು ನನ್ನ ಮಗಳ ಜೊತೆ ಒಂದು ಸೆಲ್ಫಿ ತೊಗೊಳ್ಳೋಣ ಅಂದ್ಕೊಂಡು ಇದು ಮಾಡ್ತಿದ್ದೆ. ಅವಳು ಏನೇನೋ ಯೋಚನೆ ಮಾಡ್ಕೊಂಡು ಏನೇನೋ ಗಾಢವಾಗಿದ್ಲು.
ಅದೆಲ್ಲ ಮುಗಿಸ್ಕೊಂಡ್ಮೇಲೆ ಸ್ಟ್ರೈಟಾಗಿ ಪ್ರಸಾದ ಎಲ್ಲ ತಿನ್ಕೊಂಡು ದೇವ್ರಿಗೆ ಮತ್ತು ನಮಸ್ಕಾರ ಹಾಕ್ಕೊಂಡು ಮನೆಗೆ ಬಂದುಬಿಟ್ವಿ. ಮನೆಗೆ ಬರೋಷ್ಟರಲ್ಲಿ 12, ಕರೆಕ್ಟಾಗಿ 1 ಗಂಟೆ ಆಗಿತ್ತು ಅವಳಿಗೆ ಊಟದ ಟೈಮ್. ಅಷ್ಟೊತ್ತಿಗೆ ಮನೆಗೆ ಬಂದುಬಿಟ್ವಿ. ಇಲ್ಲಿ ನಮ್ಮ ಅಕ್ಕ ಬೆಳಗ್ಗೆ ಇಡ್ಲಿ ಮತ್ತು ದೋಸೆ ಮಾಡಿದ್ರಂತೆ. ಇವಾಗೂ ಬಿಸಿ ದೋಸೆ ಹಾಕ್ಕೊಡ್ತೀನಿ ಬಾ ತೊಗೊಂಡೋಗಿ ಅಂತೆ, ಇವಾಗ ಏನು ಅಡುಗೆ ಮಾಡ್ತೀವ, ಒಂದೇ ಸರ್ತಿ ಚಿಕನ್ ಮಾಡ್ಕೊಳ್ಳಿವಂತೆ ಅಂತ ಹೇಳಿದ್ರು. ಹಾಗಾಗಿ ಅವ್ರ ಮನೆಗೆ ಹೋಗಿ ಇಡ್ಲಿ ಇಸ್ಕೊಬಂದು ಮಗುಗೆ ಸರಿ ಮಾಡಿ ತಿನ್ನಿಸ್ಬಿಟ್ಟು ಹಸ್ಬೆಂಡ್ಗೆ ಪುನರ್ವಿಗೆ ಊಟ ಇಟ್ಕೊಟ್ಟು ಅವರು ಊಟ ಮಾಡಿಬಿಟ್ಟು ನಮ್ಮ ಹಸ್ಬೆಂಡು ಚಿಕನ್ ಕ್ಲೀನ್ ಮಾಡಿಸ್ಕೊಬರೋಕೆ ಹೋದರು. ಇಲ್ಲಿ ಶಾರುಖ್ ಫುಲ್ಲು ನಿದ್ದೆ ಬಂದ್ಬಿಟ್ಟೈತೆ. ಇವತ್ತು ನಿದ್ದೆನೇ ಇಲ್ಲ ಅವಳಿಗೆ. ಇವಾಗ ಸ್ನಾನ ಬೇರೆ ಮಾಡಿಸಿದ್ವಲ್ಲ, ಜಾಸ್ತಿ ಬೇರೆ ಅತ್ತಿದ್ಲು. ಹಾಗಾಗಿ ಮಲಗಿಸ್ಬಿಟ್ರೆ ನೆಮ್ಮದಿಯಾಗಿ ಮಲ್ಕೊಬಿಡ್ತಾಳೆ ಅಂದ್ಬಿಟ್ಟು ಇವಾಗ ಮಲಗಿಸ್ಬಿಡ್ತೀನಿ. ಇನ್ನು ಎಷ್ಟೊತ್ತಾದರೂ ಎದ್ದೋಳಲ್ಲ ಅವಳು, ಸೈಲೆಂಟಾಗಿದ್ರೆ. ಇವಳನ್ನ ಮಲಗಿಸ್ಬಿಟ್ರೆ ನನಗೆ ಎಷ್ಟು ಕೆಲಸ ಆಗುತ್ತೆ ಅಂದ್ಬಿಟ್ಟು ಇವಳನ್ನ ಮಲಗಿಸ್ಬಿಟ್ಟು ನಾನು ನನ್ನ ಪಾಡಿಗೆ ನಾನು ಹೋಗೋಣ ಅಂದ್ಕೊಂಡೆ. ಬಟ್ ಈ ಕಡೆ ಪುನರ್ವಿ ಸಹ ಇನ್ನೂ ನಿದ್ದೆ ಮಾಡಿರಲಿಲ್ಲ.
ಮೈ ಗಾಡ್, ನಮ್ಮ ಅಕ್ಕ ಇಕ್ಕಿರೋದು ಬಟ್ಟೆ ಹೆಂಗೆ ಇಕ್ಕೋರು ನೋಡಿ. ಫೈನಲಿ ಅಡುಗೆ ಮುಗೀತು. ಚಿಕನ್ ಸಾಂಬಾರು ರೈಸ್ ಮಾಡಿದ್ದೀನಿ ಅಷ್ಟೇ. ನಮ್ಮ ಅಕ್ಕ ಅವ್ರ ಅಮ್ಮ ಅವರೆಲ್ಲ ಬಂದಿದ್ರು ಹೆಲ್ಪ್ ಮಾಡೋಕ್ಕಂತ. ಅವರೆಲ್ಲ ಈರುಳ್ಳಿ ಬೆಳ್ಳುಳ್ಳಿ ಸುಲ್ಕೊಟ್ರು, ಮಸಾಲೆ ರುಬ್ಬಿ ಸಾಂಬಾರು ರೆಡಿ ಆಯಿತು. ಈ ಕಡೆ ಅವರು ಮತ್ತೆ ನೈಟ್ಗೆ ಊಟಕ್ಕೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದ್ರು. ಇಲ್ಲಿ ಕಬಾಬ್ ಮಾಡೋಣ ಅಂತ ಕಬಾಬ್ಗೆ ಎಣ್ಣೆ ಇಟ್ಟಿದ್ದೀನಿ. ಏನು ಗೊತ್ತಾ, ಇವತ್ತು ಶಾರುಗೆ ಫಸ್ಟ್ ಟೈಮ್ ಚಿಕನ್ ಟೇಸ್ಟ್ ಮಾಡಿಸೋದು. ನೋಡಬೇಕು ಹೆಂಗೆ ರಿಯಾಕ್ಟ್ ಮಾಡ್ತಾಳೆ, ಹೇಗೆ ರಿಯಾಕ್ಟ್ ಮಾಡ್ತಾಳೆ ಅಂತ. ಕಬಾಬ್ ಸುಟ್ಬಿಟ್ಟು ಅವಳಿಗೂ ಕೊಡ್ತೀನಿ, ಆಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅವಳು ಹೇಗೆ ರಿಯಾಕ್ಟ್ ಮಾಡ್ತಾಳೆ ಅಂತ. ಸ್ಟೇ ಟ್ಯೂನ್. ಬಾಂಡ್ಲಿ ಬಗ್ಗೆ ಯಾರು ಕಮೆಂಟ್ ಮಾಡಬೇಡಿ, because ಇದು ನಾನ್ ವೆಜ್ ಅಂತಲೇ ಇಟ್ಬಿಟ್ಟಿದ್ದೀನಿ ನಾನು.
ಚಿಕನ್ ಸಾಂಬಾರು ಕಬಾಬು ಎರಡೂ ಸಹ ಚೆನ್ನಾಗಾಗಿತ್ತು. ಈ ಕಡೆ ನೋಡ್ಬೋದು ಬಿಸಿ ಬಿಸಿ ನಾಟಿ ಕೋಳಿ ಸಾಂಬಾರು ರೆಡಿಯಾಗಿತ್ತು. ಈ ಕಡೆ ಒಂದು ಒಬ್ಬೆ ಕಬಾಬ್ ಸುಟ್ಬಿಡೋಣ, ಯಾಕಂದರೆ ಫಸ್ಟ್ ಟೈಮ್ ನಾನು ಇವತ್ತು ಟ್ರೈ ಮಾಡ್ತಿರೋದಲ್ವ, ಶಾರು ಹೇಗೆ ರಿಯಾಕ್ಟ್ ಮಾಡ್ತಾಳೆ ಅಂತ ನೋಡಬೇಕಾಗಿತ್ತು. ಅದಕ್ಕೆ ಹಸ್ಬೆಂಡ್ಗೆ ನೀರು ತಗೊಬೋ ಹೋಗು ಅಂತೇಳಿ ಕಳಿಸಿದ್ದೆ. ಅವ್ರು ನೀರು ತೊಗೊಬರೋ ಅಷ್ಟರಲ್ಲಿ ಕಬಾಬ್ ರೆಡಿ ಮಾಡಿಕೊಟ್ರೆ ಅವಳಿಗೂ ಊಟ ಆಗುತ್ತೆ. ಇನ್ನೂ ಪುನರ್ವಿ ಎದ್ದಿರಲಿಲ್ಲ. ಬಟ್ ಪುನರ್ವಿನ ಬಿಟ್ಟು ತಿನ್ನೋದು ಬೇಜಾರಾಗ್ತೈತೆ. ಅವಳನ್ನ ಎಬ್ಬಿಸಿದ್ರೆ ಮತ್ತೆ ಅಳ್ತಾನೆ ಇರ್ತಾಳೆ. ಹಾಗಾಗಿ ಅವಳಿಗೆ ಆಮೇಲೆ ಸುಟ್ಕೊಡೋಣ ಅಂತ ಅವಳಿಗೆ ಇನ್ನೂ ಒಂದು ಕಾಲು ಇಟ್ಟಿದ್ದೀನಿ.
ಅವಳು ನಾನು ಕುನ್ಸು, ಅವಳು ಅವಾಗ.
ಹಂಗೆ ಒಂದು ಕಾಲು ಮಾತ್ರ ಸುಟ್ಕೊಂಬಂದಿದ್ದೀನಿ ಅಷ್ಟೇ ಶಾರುಗೋಸ್ಕರ.
ಇರು ಇರು, ನೋಡ್ತಾಳ ನೋಡೋಣ. ಮಿಂಡ
ಬನ್ನಿ ಹೇಗೆ ರಿಯಾಕ್ಟ್ ಮಾಡ್ತಾಳೆ, ಹೆಂಗೆ ರಿಯಾಕ್ಟ್ ಮಾಡ್ತಾಳೆ ಅಂತ ನೋಡ್ಕೊಬರೋಣ. ಪ್ಲೀಸ್ ಯಾರೂ ದೃಷ್ಟಿ ಹಾಕ್ಬೇಡಿ.
ಈರುಳ್ಳಿ ಕೈ ಹಾಕ್ತಾಳೆ. ಈರುಳ್ಳಿ ಎತ್ಬಿಡ್ತಾ ಇಡ್ಕ. ಮಕ್ಕಿ ಇಂದ ಕಾಲು ಅದು ಬೇಕಾ? ಕಾಲು ಬೇಡ, ಕಾಲು ಬೇಡ ಅಬ್ಬು. ಇದು ಸ್ವಲ್ಪ ಬಿಸಿ ಬಾಯಿ ಕಿಕ್ಕ, ಆಮೇಲೆ ಅಪ್ಪ ಕೊಡಿ ಅಂತೆ. ಫಸ್ಟ್ ನೀನು ಟೇಸ್ಟ್ ಮಾಡು.
ಎತ್ ಎತ್ ಎತ್ಕ. ಅಯ್ಯೋ ಅಯ್ಯೋ ಅಯ್ಯೋ, ಎತ್ಕ. ಹ್ಞೂ, ಪಪ್ಪ ತಿಂತಾರೆ ಬೇಕಾ?
ಇವತ್ತು ಬೆಳಗ್ಗೆಯಿಂದ ನಾನ್ ಸ್ಟಾಪ್ ಕೆಲಸ ಮಾಡ್ತಾನೆ ಇದನ್ನ ಸುಸ್ತಾಗ್ಬಿಟ್ಟಿತ್ತು. ನಮ್ಮ ಅತ್ತಿಗೆ ಮತ್ತು ನಮ್ಮ ಅತ್ತಿಗೆ ಅಂತೀನಿ, ನಮ್ಮ ಅಕ್ಕ ಬಾವಾಗೆ ಊಟಕ್ಕೆ ಬನ್ನಿ ಅಂತ ಫೋನ್ ಮಾಡಿ ಕರೆದ್ವಿ. ಅವರು ಇವಾಗೇನು 5 ಓ ಕ್ಲಾಕ್ ಆಗೋಗ್ಬಿಟ್ಟೈತೆ, ಇನ್ನು ನೈಟ್ ಊಟ ಮಾಡ್ಕೊಳ್ಳೋಣ ಒಂದೇ ಸರ್ತಿ ಅಂತ ಹೇಳ್ಬಿಟ್ಟು ನೈಟಿಗೆ ಬರ್ತೀವಿ ಅಂತ ಹೇಳಿದ್ರ. ಹಾಗಾಗಿ ಎಲ್ಲ ಕಸ ಗುಡಿಸಿ ಕ್ಲೀನಾಗಿ ಎಲ್ಲ ಒಂದು ಕಡೆಯಿಂದ ತೊಳೆದಿಟ್ಬಿಟ್ಟು ಬಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂದ್ಕೊಂಡೆ. ಪುನರ್ವಿ ಇನ್ನೂ ಇವಾಗ ಎದ್ದು ಊಟ ಮಾಡಿದ್ಲು. ಶಾರು ಮಲ್ಕೊಂಡೇ ಇಲ್ಲ, ರೆಸ್ಟು ಇಲ್ಲ, ಏನೂ ಇಲ್ಲ ಅಂತಲೇ ಹೇಳ್ಬೋದು. ಮತ್ತು ವ್ಲಾಗ್ ತುಂಬ ಲೆಂತಿ ಆಗುತ್ತೆ ಎಲ್ಲರೂ ಬಂದಮೇಲೆ ರೆಕಾರ್ಡ್ ಮಾಡೋಕ್ಕೆ ಹೋದರೆ ಅಂತ ನಾನು ವ್ಲಾಗ್ ಇಷ್ಟೇ ರೆಕಾರ್ಡ್ ಮಾಡಿದ್ದು. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.